ಹೇಳಕ್ಕೂ ಬರಂಗಿಲ್ಲ.
ಒಂದು ನೂರ ಇಪ್ಪತ್ತೆಂಟು ಕೆಜಿ ಪುಷ್ಪೇಂದ್ರ ಅವ್ರದವರು. ಇವ್ರು ಕುಸ್ತಿ ಬಹಳ ತಾರಂಗಿಲ್ಲ, ಎರಡೇ ನಿಮಿಷ ಆಡ್ತಾರ ಕುಸ್ತಿ. ಯಾರಾದ್ರೂ ಬೀಳ್ತಾರೋ, ಯಾರಾದ್ರೂ ಗೆಲ್ತಾರೋ, ಎರಡೇ ನಿಮಿಷ ಆಡ್ತಾರೋ. ಪ್ರೇಕ್ಷಕರು ಇದನ್ನ ಗಮನ ಇಟ್ಟು ಕುಸ್ತಿ ನೋಡ್ರಿ. ನಮ್ಮ
ಎಲ್ಲಾರು ಕೊಡ್ರಿ, ದಯವಿಟ್ಟು ಕೊಡ್ರಿ ಕೈ ಮುಗಿತಾರೆ.
ಭಾರತ ದೇಶದ ಭಾರತ ದೇಶದ ಹನ್ನೆರಡು ನಂಬರ್ Pailwan ಇವರು ಸಿಕಂದರ್ ಸೇಠ್.
ಆಯ್ತಲ್ಲ.
ಇವ್ರ ಜೊತೆಗೆ ಯಾರು ಕಾಲ್ಪೆಟ್ಟ ಕುಸ್ತಿ.
ಆ, ಈಗ ದೇವಾ ತಾಪ ಕುಸ್ತಿ ವಿಜಯಶಾಲಿಯಾಗಿದ್ದಾರೆ. ಅವರಿಗೆ ನಮ್ಮ Terdal ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಕೇಂದ್ರ ಐದು ನೂರು ರೂಪಾಯಿ ಕೊಟ್ಟ ನನ್ನ ಕೈಲಾದ್ರೆ ಕೊಡ್ತೀನಿ.
ಒಂದು ಕಾಲಿಗೆ ಲಿಂಗ ಹಾಕಿದವರು ಪುಷ್ಪೇಂದ್ರ Pailwan ರು. ಇಬ್ರು ಹಂಗ ಸೇಮ್.
ಕೊಡ್ತ ಅಧ್ಯಕ್ಷರ ಐನೂರು ಕೊಟ್ಟರೆ ಐದು ರೂಪಾಯಿ.
ಎರಡು ಕಾಲಿಗೆ ಹಾಕಿದವರು ಬಾಲರಫೀಕ್ ಅವರು.
ಬಾಲಾರಪಿ ಶೇಖ ಕೆಂಪು ಚಡ್ಡಿ, ಕಾಲಿಗೆ ಎರಡು ಮಲಿಕ್ಯಾಪ. ಪುಷ್ಪೇಂದ್ರ ಕೆಂಪು ಚಡ್ಡಿ ಒಂದ ಎಡಗಾಲಿಗೆ ಹಾಕ್ಯಾರು.
ಒಂದು ಇಪ್ಪತ್ತು.
ಎಲ್ಲ ಎಡಗಾಲಿಗೆ ಹಾಕ್ಯಾರು. ಎರಡು ತೂಕದ ರಾಣಿ ತೂಕದವು, ಮತ್ತೆ ಎರಡು ಕೇಸರಿಗಳು ಅದಾವು. ಮತ್ತೆ ಅವರ ಕುಸ್ತಿ ಹೆಂಗ್ ಮಾಡ್ತಾರ ಅನ್ನೋದು ಸ್ವಲ್ಪ ಎಚ್ಚರ ನೋಡ್ರಿ. ಯಾಕಂದ್ರೆ ನೀವೇ ನಿರ್ಣಯ ಕೊಡಬೇಡ್ರಿ. ಮೈದಾನ ಇರ್ತಕ್ಕಂಥ ಪಂಚರ ನಿರ್ಣಯ ಕೊನೆ ನಿರ್ಣಯ. ಯಾರು ಯಾರು ಏನು ಗದ್ದಲ ಮಾಡಬೇಡ್ರಿ. ಕಿಸೆ ಕಾಡ್ರಿದ್ರೆ ದಯವಿಟ್ಟು ಇವತ್ತೊಂದ್ ದಿವಸ ಬಿಟ್ಟು ಬಿಡ್ರಿ ಉದ್ಯೋಗ. ಯಾಕಂದ್ರೆ ಮುಂದೆ ನೀವು ಎಲ್ಲಿ ಬೇರೆ ಊರಾಗ ಏನ್ ಮಾಡ್ತೀವಿ ಗೊತ್ತಿಲ್ಲ ನನಗೆ. ನಮ್ಮ ಊರಾಗ ಮಾತ್ರ ಮಾಡಿದ್ರೆ ಸುತ್ತ ಒದ್ದಾಡ್ಬೇಡ. ಯಾಕಂದ್ರೆ ಬರುವಂತ ಮಳೆಯನ್ನು ನಮ್ಮ ದೇವರು ಕಾಪಾಡ್ಯಾರಂದ್ರೆ ನಿಮ್ಮನ್ನೆಲ್ಲ ಬಿಟ್ಟಲ್ಲ ನಾವು, ನಿಮ್ಮನ್ನೆಲ್ಲ ಲಗಾಸಕ ಹಚ್ತಾನೆ. ಅದಕ್ಕೆ ಹೋಗುವಾಗ ಸೈಕಲ್ ಮೋಟರ್ದಾಗಲಿ, ಕಾರ್ ಗಾಡಿ ಜೀಪ್ದಾಗಲಿ ನಡ್ಕೋತ ಸಮಾಧಾನ. ಯಾಕಂದ್ರೆ ಅಲ್ಲೆಲ್ಲ ಸಿ ಸಿ ಕ್ಯಾಮ್ರಾ ಅದಾವು, ಗಲೀಜು ಮಾಡಬೇಡ್ರಿ, ಹೆಣ್ಮಕ್ಳು ಇರ್ತಾರು. ಮತ್ತ ಸೈಕಲ್ ಮೋಟರ್ನಾಗ ಹೋಗ್ತಿರ್ತೀರಿ, ಸ್ವಲ್ಪ ಏನಾರ ನೈಂಟಿ ಟ್ವೆಂಟಿ ಆಗಬಾರ್ದು, ಆಗ ಗಾಡಿ ಆ ಕಡೆ ಹೋಗಬಾರ್ದು. ಮನ್ಯಾಗ ಕುಸ್ತಿ ನೋಡಕ್ ಹೋಗ್ಯ ನಮ್ಮ ಹುಡುಗ ಅವ್ರು ಚಿಂತೆ ಮಾಡಬಾರ್ದು. ಹಾ, ಬೀಳೆ ಬೀಳೆ ಹಂಗ ಒಂದ್ ಈಟ ತಡ್ಕೊ ತಡ್ಕೊಂಡ್ ಆಡ್ತಾರ ಅವ್ರು. ಪುಷ್ಪೇಂದ್ರ ಅವರ ಮೊನ್ನೆ ಶಿರಗಾವದಾಗ ಹರಿಯಾಣ Pailwan ಇಂಟರ್ನ್ಯಾಷನಲ್ Pailwan ಹೋದ್ರು. ಅಲ್ಲಿ ಇರಾನ್ ಇರಾನ್ Pailwan ಇಂಟರ್ನ್ಯಾಷನಲ್ Pailwan ಎಲ್ಲೇ ಶಿರಗಾವದಾಗ ಆ ಕುಸ್ತಿ ಅದು ಭಾರಿ Pailwan. ಹಿಂಗ ಎಬೀಸಿ ಅಂತ ಕರಿ ಮ್ಯಾಗ ಹಾರಿಸೋದು. ಅವ್ರು ನೀವು ಹೋದ್ರ, ಅವ್ರು ನೀವು ಹೋದ್ರ ಕರಿ, ನೀವು ಹೋದ್ರ ಕರಿ. ಪಾಂಡುರಂಗ ವಿಠಲ ಸುಮ್ಕೊಂಡ್ರಿ. ಶ್ರೀ ಅಲ್ಲಮಪ್ರಭು ಮಹಾರಾಜ್ ಕಿ.
ಹಾ, ಒಂದೇ ಚಪ್ಪಾಳಿ ಬರ್ರಿ, ಶುಗರ್ ಬಿ ಪಿ ಕಡಿಮೆ ಆಕೈತಿ. ನೀವು ಕೈ ಕಚ್ಚಿಕೊಂಡ್ಬಿಡ್ರಿ, ಮತ್ತೆ ಹೆಚ್ಚಾಕೈತೆ. ಅದಕ್ಕೆ ಚಪ್ಪಾಳಿ ಬರ್ರಿ, ಕಾವೇ ಪಟ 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 ಬಿಡ್ರಿ. ಅದಕ್ಕೆ ಬಡಿದವ್ರೆ Pailwan ಖುಷಿ ಕೊಡ್ರಪ್ಪ, ರೊಕ್ಕ ಕೊಡ್ಲಿ ಕಟ್ಟು ಚಪ್ಪಾಳಿ ಖುಷಿ ಕೊಡ್ರಿ.
ಇದು ಇವತ್ತಿನ ಕೊನೆಯ ಕುಸ್ತಿ. ಒಂದು ಅದ್ಭುತವಾದ ಕುಸ್ತಿಯನ್ನ Terdal ಮೈದಾನದಲ್ಲಿ ಸಾವಿರಾರು ಒಂದು ಲಕ್ಷ ಜನ ಅಂದ್ರು ತಪ್ಪಾಗ್ಲಿಕ್ಕಿಲ್ಲ ಅನ್ಸತ್ತೆ. ಅಷ್ಟು ಜನಗಳ ಖುಷಿಯನ್ನು ಪಟ್ರು. ಇಲ್ಲಿ
ಹೇಳಕ್ಕೂ ಬರಂಗಿಲ್ಲ.
ಒಂದು ನೂರ ಇಪ್ಪತ್ತೆಂಟು ಕೆಜಿ ಪುಷ್ಪೇಂದ್ರ ಅವ್ರದವರು. ಇವ್ರ ಕುಸ್ತಿ ಬಹಳ ತಾರಂಗಿಲ್ಲ, ಎರಡೇ ನಿಮಿಷ ಆಡ್ತಾರ. ಕುಸ್ತಿ ಯಾರಾದ್ರೂ ಬೀಳ್ತಾರೋ ಯಾರಾದ್ರೂ ಗೆಲ್ತಾರೋ, ಎರಡೇ ನಿಮಿಷ ಆಡ್ತಾರೋ. ಪ್ರೇಕ್ಷಕರು ಇದನ್ನ ಗಮನ ಇಟ್ಟು ಕುಸ್ತಿ ನೋಡ್ರಿ. ನಮ್ಮ
ಎಲ್ಲಾರು ಕೊಡ್ರಿ, ದಯವಿಟ್ಟು ಕೊಡ್ರಿ ಕೈ ಮುಗಿತಾರೆ.
ಭಾರತ ಭಾರತ ದೇಶದ ಹನ್ನೆರಡು ನಂಬರ್ Pailwan ಇವರು.
ಆಯ್ತಲ್ಲ.
ಇವ್ರು ಸಿಕಂದರ್ ಸೇಠ್. ಇವ್ರ ಜೊತೆ ಯಾರು ಕಾಲ್ಪೇಟೆ ಕುಸ್ತಿ.
ಆ ಈಗ ದೇವಾ ತಾಪ ಕುಸ್ತಿ ವಿಜಯಶಾಲಿಯಾಗಿದ್ದಾರೆ. ಅವರಿಗೆ ನಮ್ಮ Terdal ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಕೇಂದ್ರರು ಐದು ನೂರು ರೂಪಾಯಿ ಕೊಟ್ಟ. ನನ್ನ ಕೈಲಾದ್ರೆ ಕೊಡ್ತೀನಿ.
ಒಂದೇ ಕಾಲಿಗೆ ರಿಕಪ್ ಹಾಕಿದವರು ಪುಷ್ಪೇಂದ್ರ Pailwan ರು. ಇಬ್ರು ಹಂಗ ಸೇಮ.
ಕೊಡ್ತ ಅಧ್ಯಕ್ಷರ ಐನೂರು ಕೊಡ್ತಾರೆ ಐದುನೂರು ರೂಪಾಯಿ.
ಎರಡು ಕಾಲಿಗೆ ಹಾಕಿದವರು ಬಾಲರಫೀಕ್ ಅವರು.
ಬಾಲಾರಪೇಕ್ಷಕ ಕೆಂಪು ಚಡ್ಡಿ ಕಾಲಿಗೆ ಎರಡು ಮಲಿಕಪ್ಪ. ಪುಷ್ಪೇಂದ್ರ ಕೆಂಪು ಚಡ್ಡಿ ಒಂದ ಎಡಗಾಲಿಗೆ ಹಾಕ್ಯಾರು, ಎಲ್ಲ ಎಡಗಾಲಿಗೆ ಹಾಕ್ಯಾರು.
ಒಂದು ಇಪ್ಪತ್ತು
ಎರಡು ತೂಕದ ಆನೆ ತೂಕದವು, ಮತ್ತೆ ಎರಡು ಕೇಸರಿಗಳವು. ಮತ್ತೆ ಅವರ ಕುಸ್ತಿ ಹೆಂಗ್ ಮಾಡ್ತಾರ ಅನ್ನೋದು ಸ್ವಲ್ಪ ಎಚ್ಚರ ನೋಡ್ರಿ. ಯಾಕಂದ್ರೆ ನೀವೇ ನಿರ್ಣಯ ಕೊಡಬೇಡ್ರಿ. ಮೈದಾನ ಇರ್ತಕ್ಕಂಥ ಪಂಚರ ನಿರ್ಣಯ ಕೊನೆ ನಿರ್ಣಯ. ಯಾರು ಯಾರು ಏನು ಗದ್ದಲ ಮಾಡಬೇಡ್ರಿ. ಕಿಸೆ ಕಾಡ್ರಿದ್ರೆ ದಯವಿಟ್ಟು ಇವತ್ತೊಂದು ದಿವಸ ಬಿಟ್ಟು ಬಿಡ್ರಿ ಉದ್ಯೋಗ. ಯಾಕಂದ್ರೆ ಮುಂದೆ ನೀವು ಎಲ್ಲಿ ಬೇರೆ ಊರಾಗ ಏನ್ ಮಾಡ್ತೀವಿ ಗೊತ್ತಿಲ್ಲ ನನಗೆ. ನಮ್ಮೂರಾಗ ಮಾತ್ರ ಮಾಡಿದ್ರೆ ಸುದ್ದಿ ಒದ್ದಾಡ್ಬೇಡ. ಯಾಕಂದ್ರೆ ಬರುವಂತ ಮಳೆಯನ್ನು ನಮ್ಮ ದೇವರು ಕಾಪಾಡ್ಯಾರಂದ್ರೆ ನಿಮ್ಮನ್ನ ಬಿಟ್ಟಲ್ಲ ನಾವು, ನಿಮ್ಮನ್ನ ಲವಾಸಕ ಹಚ್ತಾನೆ. ಅದಕ್ಕೆ ಹೋಗುವಾಗ ಸೈಕಲ್ ಮೋಟರ್ದಾಗಲಿ, ಕಾರ್ ಗಾಡಿ ಜೀಪ್ದಾಗಲಿ ನಡ್ಕೋತ ಸಮಾಧಾನ. ಯಾಕಂದ್ರೆ ಅಲ್ಲೇ ಸಿ ಸಿ ಕ್ಯಾಮ್ರಾ ಅದಾವು, ತನಿಖೆ ಮಾಡಬೇಡ್ರಿ, ಹೆಣ್ಮಕ್ಳು ಇರ್ತಾರು. ಮತ್ತ ಸೈಕಲ್ ಮೋಟರ್ ಹೋಗ್ತಿರ್ತೀರಿ, ಸ್ವಲ್ಪ ಏನಾರ ನೈಂಟಿ ಟ್ವೆಂಟಿ ಆಗಬಾರ್ದು, ಆಗ ಗಾಡಿ ಆ ಕಡೆ ಹೋಗಬಾರ್ದು. ಮನ್ಯಾಗ ಕುಸ್ತಿ ನೋಡಕ್ ಹೋಗ್ಯ ನಮ್ಮ ಹುಡುಗತ್ತೆ ಅವ್ರು ಚಿಂತೆ ಮಾಡಬಾರ್ದು. ಹಾ, ಬೀಳೆ ಬೀಳೆ ಹಂಗ ಒಂದ್ ಈಟ ತಡ್ಕೊ ತಡ್ಕೊಂಡ್ ಆಡ್ತಾರ ಅವ್ರು.
ಪುಷ್ಪೇಂದ್ರ ಅವರ ಮೊನ್ನೆ ಶಿರಗಾಂವದಾಗ ಹರಿಯಾಣ Pailwan ಇಂಟರ್ನ್ಯಾಷನಲ್ Pailwan ಹೋದ್ರು. ಅಲ್ಲಿ ಇರಾನ್ ಇರಾನ್ Pailwan ಇಂಟರ್ನ್ಯಾಷನಲ್ Pailwan ಎಲ್ಲಿ ಶಿರಗಾಂವದಾಗ. ಆ ಕುಸ್ತಿ ಅದು ಭಾರಿ Pailwan. ಹಿಂಗ ಎಬೀಸಿ ಅಂತ ಕಡಿಮೆ ಹಾರಿಸೋದು. ಅವ್ನು ಈ ಹೋಗದ, ಅವ್ನು ಈ ಹೋಗದ, ಕಡಿಕ್ ಈ ಹೋಗದ ಕಡಿ. ಪಾಂಡುರಂಗ ವಿಠಲ ಸುಮ್ಕೊಂಡ್ರಿ. ಶ್ರೀ ಅಲ್ಲಮಪ್ರಭು ಮಹಾರಾಜ್ ಕಿ. ಹಾ, ಒಂದೇ ಚಪ್ಪಾಳಿ ಬರ್ರಿ. ಶುಗರ್ ಬಿ ಪಿ ಕಡಿಮೆ ಆಕೈತಿ. ನೀವು ಕೈ ಕಚ್ಚಿಕೊಂಡ್ರೆ ಮಾತಾಡ ಹೆಚ್ಚಾಕತ್ತ. ಅದಕ್ಕೆ ಚಪ್ಪಾಳಿ ಬಿಡ್ರಿ. ನಾವೇ ಪಟ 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 ಬಿಡ್ರಿ. ಅದಕ್ಕೆ ಬಡಿದವ್ರೆ Pailwan ಖುಷಿ ಕೊಡ್ಬೇಕಪ್ಪ. ರೊಕ್ಕ ಕೊಡ್ಲಿ ಕಟ್ಟು ಚಪ್ಪಾಳಿ ಖುಷಿ ಕೊಡ್ರಿ.
ಇದು ಇವತ್ತಿನ ಕೊನೆಯ ಕುಸ್ತಿ. ಒಂದು ಅದ್ಭುತವಾದ ಕುಸ್ತಿಯನ್ನ Terdal ಮೈದಾನದಲ್ಲಿ ಸಾವಿರಾರು, ಒಂದು ಲಕ್ಷ ಜನ ಅಂದ್ರು ತಪ್ಪಾಗ್ಲಿಕ್ಕಿಲ್ಲ ಅನ್ಸತ್ತೆ. ಅಷ್ಟು ಜನಗಳ ಖುಷಿಯನ್ನು ಪಟ್ರು. ಇಲ್ಲಿ ಭಾರತದ ಮಹಾನ್ ಪೈಲ್ವಾನರಂತ ಪುಷ್ಪೇಂದರ್ ಹಾಗೂ Bala Rafiq, ಸಿಕಂದರ್ ಶೇಖನ್ನ ಒಗೆದವರು ಪುಷ್ಪೇಂದರ್. ಬಹಳ ಒಂದು ಅದ್ಭುತವಾದ ಕುಸ್ತಿ, ಗಜ ಗಜಗಳ ಹೋರಾಟ, ಕುಸ್ತಿಯ ಒಂದು ಕೊನೆಯ ಘಟ್ಟ. ಈ ಕುಸ್ತಿಯ ಆಯೋಜನೆಗೆ Terdal ಕುಸ್ತಿ ಕಮಿಟಿ ಹಾಗೂ ಊರಿನ ಹಿರಿಯರು ಹಾಗೂ ಶ್ರೀ ಪ್ರಭುಲಿಂಗೇಶ್ವರ ಜಾತ್ರಾ ಕಮಿಟಿ ಎಲ್ಲರಿಗೂ ಕೂಡ ನಿಮ್ಮ ಪ್ರೇಕ್ಷಕರ ಪರವಾಗಿ ಅಭಿನಂದನೆಗಳು.
ಈಗ ಇವತ್ತಿನ ದಿವಸ ನಮ್ಮ ಕುಸ್ತಿ ಮೈದಾನವನ್ನ ಇಷ್ಟೊಂದು ಸುಂದರವಾಗಿ ಸುಸಜ್ಜಿತವಾಗಿ ಮಾಡಿರ್ತಕ್ಕಂಥ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು ಮಾಡಿದ್ದಕ್ಕಾಗಿ Terdal ನಮ್ಮ ಕುಸ್ತಿ ಕಮಿಟಿ ವತಿಯಿಂದ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮತ್ತೆ ಇಲ್ಲಿವರೆಗೆ ನಾವು ಲೈಟ್ ಹಾಕೊಂಡ್ರಾಕ ಲೈಟ್ ಕೆ ಬಿ ಸಾಹೇಬ್ ಶಾಖಾಧಿಕಾರಿಗಳು, ಸಿಬ್ಬಂದಿ ವರ್ಗದವರ ಬಹಳ ಸಹಾಯ ಸಹಕಾರ ನೀಡ್ಯಾರ. ನಿಮ್ಮನ್ನೆಲ್ಲ ಸುಮ್ಮ ಕುಡಿಸೋದು ದೊಡ್ಡ ಕಷ್ಟ.
ಇಲ್ಲಿ
ಬಹಳ ಒಬ್ಬರೇ ಇಬ್ಬರಲ್ಲ, ಲಕ್ಷಾಂತರ ಜನ ನಿಮ್ಮನ್ನು ಸುಮ್ಮ ಕುಡಿಸಾಗ ನಮ್ಮ ಪೊಲೀಸ್ ಇಲಾಖೆ ಬಹಳ ಶ್ರಮ ಪಟ್ಟಾರೆ ಮತ್ತು ಅವರು ನಮಗ ಕಾಣಿಕೆಯನ್ನು ಕೊಟ್ಟಾರೆ. ಆ ಇಲಾಖೆಯವರಿಗೂ ಮತ್ತು ಬನಹಟ್ಟಿ ಸಿ ಪಿ ಎಸ್ ಅವ್ರಿಗೂ, ಮಾಲಿಂಪುರ ಸಾಹೇಬ್ ಪಿ ಎಸ್ ಸಾಹೇಬ್ರಿಗೂ, ಇನ್ನೂ ಎಲ್ಲ ನಮ್ಮ ತೇರದಾಳದ ಪಿ ಎಸ್ ಐ ಸಾಹೇಬ್ ಅವರು ಕೂಡ ಸಹಾಯ ಮಾಡಿದ್ದಾರೆ. ಅವರಿಗೂ ಸಹಿತ ನಾವು ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಇದ್ದೇವೆ. ಮತ್ತೆ ಇಲ್ಲಿ ಟ್ರ್ಯಾಕ್ಟರ್ ತಂದ ಕಿತ್ತೂರು ಅವರು ನಮ್ಗೆ ಗ್ರೌಂಡ್ ಮಾಡಿಕೊಟ್ಟಾರೆ. ಅವರಿಗೂ ಸಹಿತ ಹೇಳ್ತಾ ಇದ್ದೇವೆ ಧನ್ಯವಾದಗಳನ್ನ.
ಆಯ್ತಾ, ಹೆಲ್ತ್ ಡಿಪಾರ್ಟ್ಮೆಂಟ್ ಬಂದಾರೆ, ಪಶು ಆರೋಗ್ಯದವರು, ರೈತ ಸಂಪರ್ಕದ ಕೇಂದ್ರದವರು ಮತ್ತು ಹುಡ್ಡ ಗ್ಯಾರೇಜ್ ಅವರು. ಅದನ್ನ ನೆನಪಿಟ್ಟುಕೊಳ್ಳಿ, ನಮ್ಮ ಊರಾಗ ಹುಡ್ಡ ಗ್ಯಾರೇಜ್ ಮಾಡಕ್ ಎ ಒನ್ ಪ್ರಸಿದ್ಧ. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಇಲ್ಲಿ ಬಂದು ಹುಡ್ಡ ಮಾಡಿಸ್ಕೊಳ್ತಾರೆ. ಅವರು ಭಾರಿ ಶಾಲೆತನದಿಂದ ಹುಡ್ಡಗಳನ್ನು ಮಾಡ್ತಾರೆ. ಮತ್ತೆ ಮಹಾವೀರ್ ಸ್ವೀಟ್ಸ್ ಅವ್ರ ಎಲ್ಲ ನಿಮ್ಗೆ ಏನೇ ಜಾತ್ರೆ ಸ್ವೀಟ್ ಬೇಕಾದ್ರೆ ಮಹಾವೀರ್ ಸ್ವೀಟ್ಸ್ ಅಂಗಡಿಗೆ ಹೋಗ್ರಿ, ಯಾಕಂದ್ರ ಯೋಗ್ಯ ದರದಾಗ ಕೊಡ್ತಾರ ಅವ್ರ. ಮತ್ತು ಎಲ್ಲ ಈ ಕೆಬ್ಬದ ಅಂಗಡಿ ಅವರ ಮನೆಗೆ ಬೇಕಾದ ಎಲ್ಲಾ ಸಾಮಾನುಗಳನ್ನ ಅವರು ಕೊಟ್ಟಾರ, ನಮಗೂ ರೊಕ್ಕ ಕೊಟ್ಟು ನಮಗೂ ಸಹಾಯ ಮಾಡ್ಯಾರ. ಅದಕ್ಕೆ ಎಲ್ಲರಿಗೂ ಇನ್ನೊಮ್ಮೆ ಪರೋಕ್ಷವಾಗಿ ಅಂತ ಪರೋಕ್ಷವಾಗಿ ಎಲ್ಲರಿಗೂ ಸಹಾಯ ಸಹಕಾರ ನೀಡಿದ ಎಲ್ಲಾ ಮಾನ್ಯರಿಗೆ ಮತ್ತೆ ಎಲ್ಲ ಮುಖ್ಯವಾಗಿ ದಾರು ಅಂಗಡಿಯವರು ಅದೇ ಧನ್ಯವಾದ ಹೇಳ್ಬೇಕು ನಾವು. ಯಾಕಂದ್ರೆ ಅವರು ನಮಗೆ ಬಹಳ ರೊಕ್ಕ ಕೊಟ್ಟಾರ. ಯಾಕಂದ್ರೆ ಅವ್ರು ರೊಕ್ಕ ಕೊಟ್ಟಿರ್ತಾರೆ ಅಂತ ದೊಡ್ಡ ಕುಸ್ತಿ ಮಾಡಬೇಕು, ಅವ್ರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಎಲ್ಲಾ ಬ್ಯಾಂಕಿನವ್ರು ಐವತ್ತೆಂಟು ಬ್ಯಾಂಕ್ ಅದಾವು, ಆದ್ರ ಸಿಬ್ಬಂದಿ ಕೆಲಸ ಮಾಡೋರು ಇಲ್ಲಿ ಹುಡುಗರು ಅಂದ್ರೆ ಭಾರಿ ಕೆಲಸ ಮಾಡೋರು. ಎಲ್ಲಾ ಬ್ಯಾಂಕಿನ ಅಧಿಕಾರಿಗಳಿಗೂ ಮತ್ತು ಅಲ್ಲಿ ಚೇರ್ಮನ್ರಿಗೂ ಆಡಳಿತ ಮಂಡಳಿ ಅಭಿನಂದನೆಗಳು. ಇನ್ನ ನಮ್ಮ ರಾಜಕೀಯ ಧುರೀಣರು, ಮಂತ್ರಿ ಅವರು, ಆಡಳಿತ ಅಧಿಕಾರಿಗಳು, ಎಲ್ಲಾ ಮುಖ್ಯಸ್ಥರು, ರಾಜಕೀಯ ಪಕ್ಷದವರು ಎಲ್ಲರೂ ಬಂದು ನಮಗೆ ಪ್ರೋತ್ಸಾಹ ಕೊಟ್ಟು ಸಹಾಯಧನ ಮಾಡಿದ್ದಕ್ಕಾಗಿ ಎಲ್ಲರಿಗೂ ನಾವು ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಇದ್ದೇವೆ. ಇನ್ನ ಪೆಟ್ರೋಲ್ ಪಂಪ್ ರೀ, ನೀವು ಹೋಗುವಾಗ ಗಾಡಿ ಏನ್ ಬೇಕಲ್ಲ ಮತ್ತೆ ಆ ಎಣ್ಣೆ ಹಾಕ ಪೆಟ್ರೋಲ್ ಪಂಪ್ದವ್ರು, ಎಲ್ಲಾ ಪಂಪ್ದವ್ರು, ನಮ್ಮೂರಾಗ ಒಂದು ಐದಾರು ಪಂಪ್ದವ್ರು, ಎಲ್ಲಾ ಪಂಪ್ದವ್ರು ಎಣ್ಣೆ ಹಾಕ್ಯಾರ, ನಮ್ಮ ಖರ್ಚಿಗೆ ರೊಕ್ಕನೂ ಕೊಟ್ಟಾರ. ಯಾಕಂದ್ರ ನಮ್ಮ ನಾಡಗೌಡರವ್ರ ಬಹಳ ಸಹಾಯ ಮಾಡ್ಯಾರ ಅವರು. ಯಾಕಂದ್ರೆ ವಿಜಯ ವಿಜಯ ಮಾಂತ ಸ್ವಾಮಿಗಳವರು, ಪ್ರವೀಣ್ ಅವರು ಬಹಳ ನಮ್ಗೆ ಸಹಾಯ ಸಹಕಾರ ಕೊಟ್ಟಾರೆ. ಯಾಕೆ ಕೆಲವೊಂದು ಸಮಯಗಳು, ಕೆಲವೊಂದು ಸಮಸ್ಯೆಗಳು ಬರ್ತಿರ್ತಾವ, ಅಂತ ಸಮಸ್ಯೆಗಳನ್ನ ಅಗದಿ ಸರಳವಾಗಿ ಸುಂದರವಾಗಿ ಪರಿಸ ಬಗೆಹರಿಸಿಕೊಟ್ಟಂತ ನಮ್ಮ ನಾಡಗೌಡ ಸಾಹೇಬ್ರವರು, ಅವರಿಗೆ ನಾವು ಅನಂತ ಧನ್ಯವಾದಗಳು ಹೇಳ್ತೀವಿ. ಇನ್ನು ಮತ್ತೆ ಯಾರು ತಪ್ಪಿ ತಪ್ಪಿ ಹುಡುಗಿದ್ರೆ ಮಾಡಿದ್ರೆ ಒಂದೇ ನಿಮ್ಮನ್ನ ಅವ್ರು ಎಲ್ಲಾ ಡಾಕ್ಟರ್ಗಳು ಮತ್ತೆ ನೋಡಿ, ಯಾಕಂದ್ರೆ ಬೆಳಗ್ಗೆ ಡಾಕ್ಟರ್ ಅವರ ಇವರು ದಾನಿಗೊಂಡ್ ಡಾಕ್ಟರ್ ಸಾಹೇಬ್ರು, ನಮ್ಮ ಓಂ ಡಾಕ್ಟರ್ ಸಾಹೇಬ್ರವರು, ಮತ್ತೆ ಇನ್ನೂ ಹಲವಾರು ಡಾಕ್ಟರ್ಗಳು, ಅವರ ಮಗ ಪಂಪಿನವರು, ಹಿಂಗ ಐದಾರು ಮಂದಿ ಡಾಕ್ಟರ್ಗಳು ಕುಯ್ಕಂದ್ರೆ ಚುಚ್ಚಿ ಚುಚ್ಚುವಂಗೆ ವ್ಯವಸ್ಥೆ ಮಾಡೋದು. ಯಾಕಂದ್ರೆ ಫಾದರ್ ಬಂದ್ರೆ ಹೇಳಕ್ ಬರಂಗಿಲ್ಲ, ಸ್ವಲ್ಪ ಒಬ್ಬೊಬ್ರಿಗೆ ಹೆಚ್ಚ ಕಡಿಮೆ ಆಗಿರ್ತೈತಿ, ಅವ್ರ ಜೋಡಿ ಹೋಗಿ ಎಲ್ಲ ದುಡ್ಡು ಖರ್ಚು ಮಾಡ್ಕೋಬಾರ್ದು ಅಂತದ್ದು ವ್ಯವಸ್ಥೆ ಐತಿ. ಫಸ್ಟ್ ಏಡ್ ಬಾಕ್ಸ್ ಐತಿ, ಏನೂ ಚಿಂತೆ ಮಾಡಬೇಡ್ರಿ. ಸರಳ ಪ್ರಭುದ್ರ ಗುಡಿ ನೋಡಿ ದರ್ಶನ ತೋರಿ, ಆರಾಮ್ಸೆ ಬಡಿ ಪ್ರಸಾದ. ನಿಮಗ ತಡ ಆಗಿತ್ರ ಮನ್ಕೋರಿ, ಇಲ್ಲ ಅಂದ್ರೆ ಸಮಾಧಾನ ಹೋಗ್ರಿ.
ಈ ಒಂದು ಕುಸ್ತಿಯಲ್ಲಿ ಗದ್ದಲದಲ್ಲಿ ಒಬ್ಬರು ಬೈಕ್ ಚಾವಿ ಕಳ್ಕೊಂಡಾರ್ಥ. ಯಾರ್ಯಾದ್ರೂ ಸಿಕ್ಕಿತ್ತಂದ್ರ ಇಲ್ಲಿ ಕಮಿಟಿ ತಂದು ಒಪ್ಪಿಸ್ರಿ.
ಏನ್ ಏನ್ ಸರ್?
ಬೈಕ್ ಚಾವಿ.
ಯಾರು ಯಾರು ಬೈಕ್ ಚಾವಿ ಕಳ್ಕೊಂಡಾಗುತ್ತೆ, ಯಾರು ಪುಣ್ಯಾತ್ಮ ಸಿಕ್ಕತಿ ಆ ಪುಣ್ಯಾತ್ಮರು ಬಂದು ನಮ್ಮ ಮೈಕ್ ಹತ್ರ ಕೊಡ್ರಿ. ನಿಮಗೆ ನಾವು ಅನಂತ ಧನ್ಯವಾದಗಳು ಹೇಳ್ತೀವಿ.
ಅದೇ ರೀತಿಯಾಗಿ ನಮ್ಮ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳು ಸಾಹೇಬರು ಬಹಳ ಒಂದ ಕುಸ್ತಿ ಚಾಲು ಆಗಿಂದಾಗಿಂದ ಅವರು ತಮ್ಮ ಒಂದು ದಕ್ಷವಾಗಿ ಕಾರ್ಯನಿರ್ವಹಿಸಿ ಯಾರು ದಾಂಧಲೆ ಮಾಡದ ರೀತಿ ಶಾಂತ ರೀತಿಯಿಂದ ಎಲ್ಲಾ ಕುಸ್ತಿಗಳನ್ನು ನೋಡಲು ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಎಲ್ಲ ನಮ್ಮ Terdal ಕುಸ್ತಿ ಕಮಿಟಿ ಪರವಾಗಿ ಧನ್ಯವಾದಗಳು.
ಇದೆಲ್ಲ ಮಾಡ್ತಿದ್ದೀವಿ, ನಮ್ಮ ಊರು ಸುದ್ದಿ ತಿಳಿಸೋರು ಮಾಡ್ತಿದ್ದೀವಿ ನಾವು. ಹಾ, ಯಾಕಂದ್ರೆ ಊರು ಸುದ್ದಿ ಎಲ್ಲ ಕಡೆ ತುಂಬಬೇಕಾದ್ರೆ ಪತ್ರಕರ್ತರು ಬೇಕು. ಐದಾರು ಮಂದಿ ಪತ್ರಕರ್ತರು ಬಂದಾರೆ. ಮತ್ತೆ ನಮ್ಮ ಮುಂದೆ ಕೂತ ನಾವು ದಡ್ಡ ನಂಗೆ ಆಗ್ತದೆ. ಯಾಕಂದ್ರೆ ಕಣ್ಣು ಮುಂದೆ ಇತ್ತು ನಾವು ಮಾಡ್ತೀವಿ ಅಂದ್ರೆ ದಡ್ಡ ಒಳಗಡೆ ಹಾಕಿದ್ದಂಗಾತು. ಅದಕ್ಕೆ ಅವ್ರು ತಪ್ಪು ತಿಳ್ಕೊಬೇಡ್ರಿ. ನಿಮ್ಮಲ್ಲಿ ಕ್ಷಮಾಪಣೆ ಕೇಳಿ ನಿಮಗೂ ನಾವು ಶುಭ ಹಾರೈಸಿ ನಿಮಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತೆ ಪತ್ರ ಸರ್ ಇದು ಇದನ್ನು ಬರ್ರಿ, ಎಲ್ಲ ಟಿವಿ ಏನಾಗುತ್ತೆ ಅದು ಪೇಪರ್ ಬರಿಬೇಡ್ರಿ, ದಯವಿಟ್ಟು ಇದ್ದದಕ್ಕ ಬರೀ ಸಾಕು. ಮತ್ತೆ ವಿಡಿಯೋದವ್ರು ಬಂದಾರು, ಟಿವಿ ಬಿಟ್ಟಾರ ಟಿವಿ ಬಿಟ್ಟಾರ ಆರು ಮುನ್ನೂರ ತಾಲೂಕು ಬರ್ತಾರೆ ನಂಬರ್ ಐತಿ. Hanagandi ಅವ್ರು ಲಕ್ಷ್ಮಿ ವಿಜಯಲಕ್ಷ್ಮಿ ಅವರ ಸ್ಕ್ರೀನ್ ತಂದಾರೆ, ಎಲ್ಲರೂ ಸ್ಕ್ರೀನ್ ನೋಡ್ರಿ. ಆ ಮಹೇಶ್ ಅಂಬ್ಲಿ ಅವ್ರು ನಿಮ್ ಮನ್ಯಾಗ ಹೋಗಿ ಮನ್ಯಾಗ ಜೋಡಿ ಜೋಡಿ ಕೂತ ನಾ ಹಿಂಗ್ ಮಾಡಿದ ಕುಸ್ತಿ ನೋಡಿ ಬಂದೈತೆ ಅವ್ರಿಗೆ ತೋರ್ಸಿ ನೀವು ನೋಡ್ರಿ, ಖುಷಿ ಪಡ್ರಿ. ಯಾಕಂದ್ರೆ ಜಾತ್ರೆಗೆ ನೀವು ಖುಷಿ ಪಡ್ರಿ, ಹೆಚ್ಚು ರೊಕ್ಕ ಕೊಡ್ತೀರಿ ಅವ್ರ ಸಂತಿಗೆ.
ನಮ್ಮ Terdal ಪಿ ಎಸ್ ಐ ಸಾಹೇಬರು, ಅದೇ ರೀತಿ ಬನಹಟ್ಟಿ ಪಿ ಎಸ್ ಐ ಸಾಹೇಬರು, ಮಾಲಿಂಗ್ಪುರ್ ಪಿ ಎಸ್ ಐ ಸಾಹೇಬರು ಎಲ್ಲರೂ ಒಂದು ಇದು ಅಚ್ಚುಕಟ್ಟಾಗಿ ನಡೆಯಲು ಬಹಳ ಶ್ರಮ ವಹಿಸಿ ತಾವು ಈ ಸ್ಥಳದಲ್ಲೇ ನಿಂತುಕೊಂಡು ಆ ಒಂದು ಮನರಂಜನೆ ಕುಸ್ತಿಯನ್ನು ಅವರು ಕೂಡ ಬಹಳ ಖುಷಿಯಿಂದ ಸವಿದ್ರು ಅಂತ ಹೇಳ್ತೀನಿ.
ಆ, ಸಂಜೀವಣ್ಣ ಸಂಜೆ ಪರಿವಾರಿಗೆ ಕೂತು ಹಾಕು ಡಿಮ್ ಹೇಳ್ಬೇಕ್ರಿ. ಒಂದೀಟ ಪಕ್ಕ ಹವಾ ಬಿಡಿಲ್ಲ,
ಹೇಳ್ರಿ ನಾವು
ಒಂದೀಟ ಹವಾ ಬಿಡ್ರಿ. ಕಲ್ಪಣ್ಣ ಹಿಂದಿನ ಬೋಲೋಜಿ
ನೋಡ್ರಿ ಪ್ರೇಕ್ಷಕರ ಇವ್ರ ಕುಸ್ತಿ ಸಂಬಂಧ ಎಲ್ಲ ನಿಂತಾರೋ.
ಮತ್ತೆ ಇವೆಲ್ಲ ಪರಪಾಡಿ ಕಟ್ಟೋದು, ಜೆಂಡಾ ಕಟ್ಟೋದು ಎಲ್ಲ ನಮ್ಮ ಸಂಘದ ಸದಸ್ಯರು, ನಮ್ಮ ಕಮಿಟಿ ಸದಸ್ಯರು ಮಾಡ್ಯಾರ. ಯಾಕಂದ್ರೆ ಅದ್ರಾಗ ಎಲ್ಲರೂ ಪ್ರೋತ್ಸಾಹದಿಂದ ನಮ್ಮೂರ್ ಕುಸ್ತಿ ಚಂದ ಆಗ್ಲಿ, ನಾವೆಲ್ಲರೂ ಒಳ್ಳೇದಾಗತ್ತೇಳಿ ಪರ್ಪಾಡಿ ಕಟ್ಟ್ಯಾರು. ನಾವು ಏನೇನೋ ಮಾಡ್ಯಾರ. ರಾತ್ರಿ ನಿಮಗೆ ನಿದ್ದೆ ಮಾಡಿಲ್ರಿ. ಯಾಕಂದ್ರೆ ಕುಸ್ತಿ ಹಿಂಗ್ ಮಾಡ್ಸಬೇಕ ತಲೆ ಬಂದಿತ್ತು, ಹಂಗ ಮಾಡಿಸ್ಬಿಟ್ರು ಅವ್ರು.
ಒಂದು ತಿಂಗಳ ಪರ್ಯಂತ ಹ್ಯಾಂಡಲ್ ಮಾಡಿ ನೋಡಿಲ್ಲ ಅವ್ರು. ಆ ಕುಸ್ತಿ ಕಮಿಟಿ ಒಡ್ಡಾಡಿ ಸತ್ತಾರ ಅವ್ರು. ಯಾಕಂದ್ರೆ Pailwan ನೇಮಿಸ್ಬೇಕ, ಇವ್ರಿಗೆ ರೊಕ್ಕ ಕೊಡು ಗೋಳಿ ಮಾಡ್ಬೇಕ, ದೊಡ್ಡ ದೊಡ್ಡ ಅಧಿಕಾರಿಗಳು ರಾಜಕಾರಣಿಗಳು ಭೇಟಿ ಆಗ್ಬೇಕು. ಹಿಂಗಾಗಿ ತಿಂಗಳಾತ ಏನೂ ನೋಡಿಲ್ಲ ನಾವು ಕಡೆ. ಅದಕ್ಕೆ ನಾವ ಕಮಿಟಿ ಅವ್ರು ಬಹಳ ವರ್ಕರ್ದಾರು. ಅದ್ರಾಗ ಈಗ ಒಂದ್ ತಾಯಿ ಹುಡುಗರು ಬಂದಾವ್, ಅಗದಿ ಏನ ಹುರುಪಿನ ಗಡಿ ಬಂದಾವ ಎಲ್ಲ. ಹಂಗ ಬಂಡಲ್ ತೆಗೆದ ತೆಗಿತಾರೆ, ರೇಟ್ ಬೇಕು ಹೇಳ್ತಾರ ನಮಗ. ನಾವ ಅವ್ರ ಮುಂದೆ ದಾಟ್ರಾಗ್ಬೇಕಾಗೈತಿ. ಅದ್ರ ಸಲುವಾಗಿ ಕುಸ್ತಿ ಜೋರ್ ಇಡ್ಬೇಕಾತ್ರಿ. ವಾ ಯಾರೇ ಬಾಬಾ ತೋಡಾರೆ ತೋಡಾರೆ, ಇರ್ಲಿ ಇರ್ಲಿ, ಅವ ಹಂಗ ಜೋಲಿನ ಹೋಗ್ತಿರ್ತಾವ, ನೀ ತಪ್ಪು ತಿಳ್ಕೊಬೇಡ. ಅವರ ಡಾವ ಅವರಿಗೆ ಗೊತ್ತಿರ್ತಾವ, ನಿಮಗೆ ಡಾವ ಹಾಕಿದ್ರೆ ನೀವೇನು ಮನೆಗೆ ಹೋಗಂಗಿಲ್ಲ. ಹಾ, ಹಂಗಿರ್ಬೇಕಾಗ ಡಾವು. ಹಾ, ನೀವ
ಬಾಲಾರಪಿ Pailwan ವಿಜಯಶಾಲಿ ಆದ್ರು ನೋಡ್ರಿ. ಬಾಲಾರಪಿ Pailwan ವಿಜಯಶಾಲಿ ಆದ್ರು.
ಬಾಲಾರೂಪಿ ಹೋಗಿ ಯಾರು ಹೋಗಂಗಿಲ್ಲ.
ಜೋರಾದ ಚಪ್ಪಾಳೆ
ಅವರು ಮಹಾರಾಷ್ಟ್ರದ ಕೇಸರಿ, ಮಹಾರಾಷ್ಟ್ರದ ಕೇಸರಿ ಅವರ ಬಾಲಾ ರಫೀಕ್ ಅವರ.
ವಿಜಯಶಾಲಿ.
ಇನ್ನ ನೀವೆಲ್ಲರಿಗೆ ಧನ್ಯವಾದಗಳು. ಇಲ್ಲಿಯವರೆಗೆ ಶಾಂತ ರೀತಿಯಿಂದ ಕುಳಿತು ಕುಸ್ತಿ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನಿಗಳು ಧನ್ಯವಾದಗಳು ಹೇಳ್ತಾ ನೀವು ಕೈ ಮುಗಿತು ಶಾಂತ ರೀತಿಯಿಂದ ಮನೆಗೆ ಹೋಗ್ರಿ, ಪ್ರಸಾದ ಗುಡಿಗೆ ಹೋಗ್ರಿ.
ನೋಡ್ರಿ, ಪ್ರೀತಿಯ ಕುಸ್ತಿ ಹುಡುಗರು ಕೂಡ ಅವ್ರವ್ರಿಗೆ ಹ್ಯಾಂಡ್ ಶೇಕ್ ಮಾಡಿ.